ಶುಭೋದಯ, ನಮಸ್ತೆ. BKP news ಚಾನಲ್ನ ಎಲ್ಲ ವೀಕ್ಷಕರಿಗೂ ಈ ದಿನದ ದಿನಾಂಕ 21 ಮಾರ್ಚ್ 2025 ಶುಕ್ರವಾರ. ಇವತ್ತಿನ ತಿಥಿ ಬಂದು ಸಪ್ತಮಿ, ಕೃಷ್ಣ ಪಕ್ಷ, ಜ್ಯೇಷ್ಠ ನಕ್ಷತ್ರ, ಯೋಗದಲ್ಲಿ ಸಿದ್ಧಿ, ಕರ್ಣದಲ್ಲಿ ವಿಷ್ಟಿ ಅಥವಾ ಭದ್ರ ಅಂತ ಹೇಳಲಾಗುತ್ತೆ. ಫಾಲ್ಗುಣ ಮಾಸ, ತಿಂಗಳ ಇದರಲ್ಲಿ ಹುಣ್ಣಿಮಾಂತಿಕೆ ಚೈತ್ರ ಅಂತ ಹೇಳಲಾಗುತ್ತೆ. ಚಂದ್ರರಾಶಿ ವೃಶ್ಚಿಕ, ಚಂದ್ರರಾಶಿ ಧನು ಮತ್ತು ಸೂರ್ಯರಾಶಿ ಬಂದು ಮೀನ. ವಸಂತ ಋತು ಉತ್ತರಾಯಣ, ಕ್ರೋಧಿನಾಮ ಸಂವತ್ಸರ ಅಂತ ಹೇಳಲಾಗುತ್ತೆ. ಬನ್ನಿ ಬನ್ನಿ ಮತ್ತು ತಿಳಿಯೋಣ ಈ ದಿನದ ದ್ವಾದಶ ರಾಶಿಗಳ ಫಲಾಫಲಗಳನ್ನು ತಿಳಿಯೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ಇರತಕ್ಕಂತಹ ಫಲಾಫಲಗಳನ್ನು ತಿಳಿಯೋಣ. ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಬಂಧು ಮಿತ್ರರಿಂದ ಸಹಾಯ ಅನ್ನತಕ್ಕಂಥ ತೋರಿಸ್ತಾ ಇದೆ. ಗುರುವು ಈ ದಿನ ಶುಭ ಸ್ಥಾನದಲ್ಲಿ ಇರುವುದರಿಂದ ಈ ದಿನ ಕೆಲವೊಮ್ಮೆ ಅನಾರೋಗ್ಯದ ಲಕ್ಷಣಗಳು ನಿಮ್ಮಲ್ಲಿ ಕಾಣುತ್ತೆ. ಮತ್ತು ಹೊರಗಡೆಯ ಜನರೊಡನೆ ಮನಸ್ತಾಪ ಉಂಟಾಗುತ್ತೆ. ವ್ಯಾಪಾರ ಉದ್ಯೋಗಗಳಲ್ಲಿ ತೊಂದರೆ ಕಂಡುಬಂದರೂ ಆನಂತರ ಬಂಧು ಮಿತ್ರರಿಂದ ಸಹಾಯ ಆಗತಕ್ಕಂಥದ್ದು. ಇದಕ್ಕೆ ಗಣಪತಿಯ ದರ್ಶನವನ್ನು ಅಥವಾ ಗಣಪತಿಯ ಆರಾಧನೆಯನ್ನು ಮಾಡಿ ಅಂತ ವಿಚಾರ ತಿಳಿಸ್ತಾ ಇದ್ದೀನಿ. ಮತ್ತು ಎರಡನೆಯ ರಾಶಿ ವೃಷಭ ರಾಶಿ. ಈ ದಿನ ವೃಷಭ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಸೇವಕ ವರ್ಗದಿಂದ ತೊಂದರೆ ಅಂತ ತೋರಿಸ್ತಾ ಇದೆ. ಈ ಸೇವಕ ವರ್ಗದಿಂದ ತೊಂದರೆ ಅಂದರೆ ನೀವು ಯಾವುದೋ ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀರಾ ಅಥವಾ ಎಲ್ಲೋ ನಿಮ್ಮ ವೃತ್ತಿನಲ್ಲಿರ್ತಕ್ಕಂತಹ ಸಂದರ್ಭದಲ್ಲಿ ನಿಮ್ಮ ಕೈ ಕೆಳಗಡೆ ಇರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು ಅಥವಾ ನಿಮ್ಮ ಮೇಲ್ಗಡೆ ಇರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ನಿಮಗೆ ಮಾನಸಿಕವಾಗಿ ಕಿರುಕುಳವನ್ನು ಕೊಡ್ತಕ್ಕಂತಹ ದಿನ. ಅಥವಾ ಆ ಕೆಲಸ ನೀನು ಮಾಡಲಿಲ್ಲ, ಈ ಕೆಲಸ ಮಾಡಬೇಕಾಗಿತ್ತು, ಈ ಥರದ ಮಾತುಗಳನ್ನು ನಿಮ್ಮ ಸೇವಕ ವರ್ಗದವರು ನಿಮಗೆ ಇವತ್ತಿನ ದಿನ ಆಡ್ತಾರೆ. ಇದಕ್ಕೆ ದುರ್ಗಾ ಪರಮೇಶ್ವರಿಯ ಆರಾಧನೆಯನ್ನು ಮಾಡಿ, ಪರಿಹಾರ ಸರಿ ಹೋಗುತ್ತೆ. ಮತ್ತು ಮೂರನೆಯ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಏನಂದರೆ ನಾನಾ ಚಿಂತೆ ಅನ್ನತಕ್ಕಂಥದ್ದನ್ನು ತೋರಿಸ್ತಾ ಇದೆ. ಮಿಥುನ ರಾಶಿಯವರಿಗೆ ಈ ದಿನ ನಾನಾ ಚಿಂತೆ ಅನ್ನತಕ್ಕಂಥದ್ದನ್ನು ತೋರಿಸ್ತಾ ಇದೆ. ಸೊ ಈ ಮಿಥುನ ರಾಶಿಯವರು ಈ ದಿನ ಸ್ವಲ್ಪ ಜಾಗ್ರತೆಯಿಂದ ಇರತಕ್ಕಂಥದ್ದು. ಇದಕ್ಕೆ ಪರಿಹಾರ ಬಲಮುರಿ ಗಣಪತಿಯ ದರ್ಶನವನ್ನು ಮಾಡಿ. ಮತ್ತು ನಾಲ್ಕನೆಯ ರಾಶಿ ಕಟಕ ರಾಶಿ. ಈ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತಿನ ದಿನ ಕೆಲಸ ಕಾರ್ಯಗಳಲ್ಲಿ ಅಡಚಣೆ ಅಂತ ತೋರಿಸ್ತಾ ಇದೆ. ಕೆಲಸ ಕಾರ್ಯಗಳಲ್ಲಿ ಅಡಚಣೆ ಅಂತಂದರೆ ಇವತ್ತು ನೀವೇನೋ ಮನೆ ಕಟ್ಟಿಸಿದ್ದಾಗಿರುತ್ತೆ, ಗೃಹಪ್ರವೇಶ ಮಾಡಬೇಕು ಅಂತನೋ ಅಥವಾ ಇನ್ನೇನೋ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತನೋ ಅಥವಾ ಯಾರ ಹತ್ರ ದುಡ್ಡು ಕೇಳಬೇಕು ಅಂತನೋ ಇನ್ನೇನೋ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡಬೇಕು, ಒಳ್ಳೆ ಕೆಲಸ ಆಗಬೇಕು ಅಂತಂದರೆ ಇವತ್ತು ಆ ಕೆಲಸಗಳಲ್ಲಿ ನಿಮಗೆ ಆಗದೇ ಇರತಕ್ಕಂಥ ಸನ್ನಿವೇಶಗಳು ಹೆಚ್ಚಿಗೆ ಅಂತ ತೋರಿಸುತ್ತೆ. ಈ ವಿಚಾರದಲ್ಲಿ ನಿಮಗೆ ಪರಿಹಾರ ಏನು ಅಂತಂದರೆ, ಯಾವುದೇ ದತ್ತಾತ್ರೇಯ ದೇವಸ್ಥಾನ ಅಥವಾ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ದೇವರ ದರ್ಶನವನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಐದನೆಯ ರಾಶಿ ಸಿಂಹರಾಶಿ. ಸಿಂಹರಾಶಿಗೆ ಇವತ್ತಿನ ದಿನ ಆರೋಗ್ಯದಲ್ಲಿ ಸುಧಾರಣೆ ಅಂತ ತೋರಿಸ್ತಾ ಇದೆ. ಆರೋಗ್ಯದಲ್ಲಿ ಸುಧಾರಣೆ ಅಂದರೆ ಸ್ವಲ್ಪ ಈ ಹಿಂದೆ ಆಪರೇಷನ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ತಲೆನೋವು, ಜ್ವರ, ಯಾವುದೇ ರೀತಿಯ ಚಿಕಿತ್ಸೆಗಳನ್ನು ತಗೊಂಡಿದ್ದರೆ ಈ ದಿನ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿನ ಚೇತರಿಕೆ ಕಾಣುತ್ತೆ ಅಂತ ಹೇಳುತ್ತೆ. ಹಾಗಾಗಿ ಸಿಂಹರಾಶಿಯವರು ಈ ದಿನ ಇದಕ್ಕೆ ಪರಿಹಾರ ಏನು ಮಾಡ್ಕೋಬೇಕು ಅಂತಂದರೆ, ಯಾವುದೇ ಗಣಪತಿ ದೇವಸ್ಥಾನದಲ್ಲಿ ಗರಿಕೆ ಹುಲ್ಲನ್ನು ಸಮರ್ಪಿಸಿ. ಮತ್ತು ಆರನೆಯ ರಾಶಿ ಕನ್ಯಾ ರಾಶಿ ಅಂತ ಹೇಳಲಾಗ್ತದೆ. ಈ ಕನ್ಯಾ ರಾಶಿಗೆ ಇವತ್ತಿನ ದಿನ ನಿಮಗೆ ಸ್ವಲ್ಪ ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ, ಧನ ಸಹಾಯ ಅಂತ ತೋರಿಸುತ್ತೆ. ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಮತ್ತು ಧನ ಸಹಾಯ ಅಂತಂದರೆ ಯಾವುದೋ ಒಂದು ರೂಪದಿಂದ ನಿಮಗೆ ಈ ದಿನ ದುಡ್ಡು ಬಂದು ಸೇರ್ತಕ್ಕಂಥದ್ದು ಆಗುತ್ತೆ. ಈ ದಿನ ನೀವು ಶನೇಶ್ವರ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವರನ್ನು ದರ್ಶನ ಮಾಡಿ ಅಂತ ಪರಿಹಾರ ಹೇಳ್ತಾರೆ. ಇನ್ನು ಏಳನೇ ರಾಶಿ ತುಲಾ ರಾಶಿ. ತುಲಾ ರಾಶಿಯವರಿಗೆ ಈ ದಿನ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಅಂತ ತೋರಿಸ್ತಾರೆ. ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಅಂತಂದರೆ ಎಲ್ಲ ವಿಚಾರದಲ್ಲೂ ನಿಮಗೆ ಈ ದಿನ ಸುಸೂತ್ರವಾಗಿ ಕೆಲಸ ಕಾರ್ಯಗಳು ನಡೆಯುತ್ತೆ. ಇದಕ್ಕೆ ಪರಿಹಾರ ಏನು ಅಂತಂದರೆ, ಪರಿಹಾರ ಏನು ಮಾಡ್ಕೋಬೇಕಪ್ಪ ಅಂತಂದರೆ, ಯಾವುದೇ ಅಮ್ಮನವರ ದೇವಸ್ಥಾನಗಳಲ್ಲಿ, ದುರ್ಗಾ ಪರಮೇಶ್ವರಿ, ಚಾಮುಂಡೇಶ್ವರಿ, ಚೌಡೇಶ್ವರಿ ದೇವಸ್ಥಾನಗಳಲ್ಲಿ ಅರ್ಚನೆಯನ್ನು ಮಾಡಿಸಿ ಅಂತ ತಿಳಿಸ್ತಾ ಇದೆ. ಇನ್ನು ಎಂಟನೆಯ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಇವತ್ತಿನ ದಿವಸ ಶುಭ ಕಾರ್ಯಗಳಲ್ಲಿ ವಿಘ್ನ, ಮಕ್ಕಳೊಡನೆ ಮನಸ್ತಾಪ ಅನ್ನೋದನ್ನು ತೋರಿಸ್ತಾ ಇದೆ. ಸೊ ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿ, ಅಣ್ಣ ತಮ್ಮಂದಿರು, ಬಂಧುವರ್ಗದವರು, ಯಾವೆಲ್ಲ ವ್ಯಕ್ತಿಗಳು ವೃಶ್ಚಿಕ ರಾಶಿಯನ್ನು ಹೊಂದಿದ್ದೀರಾ, ಮಕ್ಕಳ ಹತ್ರ ಮಾತಾಡಬೇಕಾದ್ರೆ, ಹೆಂಡತಿ ಹತ್ರ ಮಾತಾಡಬೇಕಾದ್ರೆ, ತಾಯಿ ಹತ್ರ ಮಾತಾಡಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದಿರಿ. ಸಣ್ಣ ಮಾತಿಗೆ ಕಿರಿಕಿರಿ ಆಗತಕ್ಕಂಥ ಎಲ್ಲ ಸನ್ನಿವೇಶಗಳಿದೆ. ಸೊ ಹೀಗಾಗಿ ಮನೆಯ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಅಂತ ಪರಿಹಾರ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇನ್ನು ಒಂಬತ್ತನೇ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿನವ್ರಿಗೆ ಈ ದಿನ ಭೂಮಿಯಿಂದ ಧನಲಾಭ ಅಂತ ತೋರಿಸ್ತಾ ಇದೆ. ಭೂಮಿಯಿಂದ ಧನಲಾಭ ಅಂತಂದರೆ ನೀವು ಬೆಳೆದಿರ್ತಕ್ಕಂಥ ಬೆಳೆ ಆಗಿರ್ಬೋದು, ರೈತರಿಗೆ ಭೂಮಿನಲ್ಲಿ ಏನಾದ್ರು ಬೆಳೆ ಹಾಕಿದರೆ, ಬೆಳೆಯನ್ನು ಮಾರಾಟ ಮಾಡಿದ್ರೆ ಅದರಿಂದ ಅಧಿಕವಾದಂಥ ಲಾಭ ಸಿಗುತ್ತೆ. ಅಥವಾ ಯಾರೋ ರಿಯಲ್ ಎಸ್ಟೇಟು ಇದನ್ನು ಮಾಡ್ತಕ್ಕಂಥವ್ರಿಗೆ ಈ ಸೈಟು, ಮನೆನೋ, ಅಪಾರ್ಟ್ಮೆಂಟನ್ನು ಕೊಡಿಸಿದ್ರಲ್ಲಿ ಕಮಿಷನ್ ರೂಪದಲ್ಲಿ ಬರತಕ್ಕಂಥ ಹಣ ಅದು ಕೂಡ ಭೂಮಿಯಿಂದ. ಇದು ವಿಚಾರ. ಈ ದಿನ ನೀವು ಮಾಡ್ಕೊಳ್ಬೇಕಾಗಿರೋದು ಮನೆಯ ದೇವರಿಗೆ, ನಿಮ್ಮ ಮನೆಯ ದೇವರಿಗೆ ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಅಭಿಷೇಕ, ಅರ್ಚನೆ ನಿಮ್ಮ ಕೈಲಾದಂಥ ಮಟ್ಟಿಗೆ. ಈ ಎರಡನ್ನೂ ಮಾಡ್ಸೋಕ್ಕಾಗಿಲ್ಲ ಅಂತಂದರೆ ದೇವರ ದರ್ಶನವನ್ನು ಮಾಡಿ. ಇನ್ನು 10ನೇ ರಾಶಿ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ವಿಘ್ನ ಅಂತ ತೋರಿಸ್ತಾ ಇದೆ. ಅಂದರೆ ಈ ಹಿಂದೆ ಇರ್ತಕ್ಕಂಥ ಯಾವುದೋ ಪೊಲೀಸ್ ಸ್ಟೇಷನ್ ಕೇಸ್ ಆಗಿರ್ಬೋದು, ಕೋರ್ಟಲ್ ಕೇಸ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಮಗದೊಂದು ಈ ವಿಚಾರಗಳಲ್ಲಿ ಸ್ವಲ್ಪ ವಿಘ್ನ ಉಂಟಾಗುತ್ತೆ ಅಂತ ತೋರಿಸ್ತಾ ಇದೆ. ಈ ವಿಘ್ನಕ್ಕೆ ಪರಿಹಾರ ಏನಂದರೆ ಗಣಪತಿಗೆ 21 ಗರಿಕೆಯಿಂದ ಪೂಜೆಯನ್ನು ಸಲ್ಲಿಸಿ. ಇನ್ನು 11ನೆಯ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿನ ಪರಸ್ಥಳವಾಸ, ಸ್ಥಿರಾಸ್ತಿ ಸಂಬಂಧವಾಗಿ ವ್ಯಾಜ್ಯ. ಪರಸ್ಥಳವಾಸ, ಸ್ಥಿರಾಸ್ತಿ ಅಂದರೆ ನಿಮ್ಮದೇ ಪ್ರಾಪರ್ಟಿ ವಿಚಾರದಲ್ಲಿ ಗಲಾಟೆ ಗದ್ದಲಗಳಾಗತ್ತೆ ಅಂತ ತೋರಿಸ್ತಾ ಇದೆ. ಇದಕ್ಕೆ ನೀವು ಬಹಳ ಸಿಂಪಲ್ಲಾಗಿ ಪರಿಹಾರ ಏನು ಅಂತಂದರೆ ಕಾಲಭೈರವೇಶ್ವರನ ಆರಾಧನೆಯನ್ನು ಮಾಡಿ. ಇನ್ನು 12ನೆಯ ರಾಶಿ ಮೀನರಾಶಿ. ಈ ಮೀನರಾಶಿಯವರಿಗೆ ಇವತ್ತಿನ ದಿನ ಶತ್ರುಗಳಿಂದ ತೊಂದರೆ ಅಂತ ತೋರಿಸ್ತಾ ಇದೆ. ಇವತ್ತಿರ್ತಕ್ಕಂಥ ಮೀನರಾಶಿಯವರಿಗೆ ಶತ್ರುಗಳಿಂದ ತೊಂದರೆ ಅಂತ ತೋರಿಸ್ತಿದೆಯಲ್ಲ, ಇದಕ್ಕೆ ಮಿತ್ರರಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಈ ಹಿಂದೆ ಆಗಿರ್ತಕ್ಕಂಥ ಸಣ್ಣ ಪುಟ್ಟ ಕಿರಿಕಿರಿ ಮನಸ್ತಾಪಗಳು ಈ ದಿನ ಅದು ಮತ್ತೆ ಮರುಕಳಿಸುತ್ತೆ ಅನ್ನೋದನ್ನು ತೋರಿಸ್ತಾ ಇದೆ. ಇದಕ್ಕೆ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿ ಅಂತ ಪರಿಹಾರ ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ಮಗದೊಮ್ಮೆ BKP ನ್ಯೂಸ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.